Hi hello guys, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಹೊಸದಾಗಿ ಒಂದು ವೋಟಿಂಗ್ ಕಾರ್ಡ್ಗೆ ಅರ್ಜಿಯನ್ನು ಹೇಗೆ ಸಲ್ಲಿಸೋದಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವು ಈ ಒಂದು ವೋಟರ್ ಹೆಲ್ಪ್ಲೈನ್ ಅಪ್ಲಿಕೇಶನ್ನಲ್ಲಿ ಮಾಡಿದಾಗ ಮಾತ್ರ ನಿಮ್ಮ ಒಂದು ವೋಟರ್ I D valid ಆಗಿರುತ್ತೆ. ಸೊ ಕಂಪ್ಲೀಟಾಗಿ ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೀನಿ. ನೀವು ಹೊಸದೊಂದು ವೋಟಿಂಗ್ ಕಾರ್ಡ್ಗೆ ಮೊಬೈಲ್ ಮುಖಾಂತರನೇ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಗೈಸ್, ನೀವು ಏನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಮೊದಲನೇದಾಗಿ ನಿಮಗೆ ಈ ರೀತಿಯಾಗಿ ವೋಟರ್ ಹೆಲ್ಪ್ಲೈನ್ ಅಂತೇಳಿ ಒಂದು ಆ್ಯಪ್ ಬೇಕಾಗುತ್ತೆ. ಸಿಂಪಲ್ಲಾಗಿ ನೀವು ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ ವೋಟರ್ ಹೆಲ್ಪ್ಲೈನ್ ಅಂತೇಳಿ ಅಪ್ಲಿಕೇಶನ್ನ ವೋಟರ್ ಹೆಲ್ಪ್ಲೈನ್ ಅಂತೇಳಿ Search ಮಾಡಿ. ಸೊ ನಿಮಗೆ ಬೇಕಾದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಇದರ ಲಿಂಕನ್ನು ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಸೊ ಅದು ಇನ್ಸ್ಟಾಲ್ ಆದ ತಕ್ಷಣ
ಈ ಒಂದು ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ, ವೋಟರ್ ಹೆಲ್ಪ್ಲೈನ್ ಅಂಥೇಳಿ. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಸೊ ಗೈಸ್, ನಿಮಗೆ ಈ ಒಂದು ಆ್ಯಪ್ ಓಪನ್ ಮಾಡಿದಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ವೋಟರ್ ರಿಜಿಸ್ಟ್ರೇಷನ್ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಅದಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಆಪ್ಷನ್ಗಳನ್ನ ತೋರಿಸಿರ್ತಾರೆ. ನೀವು ಹೊಸ ಒಂದು ವೋಟಿಂಗ್ ಕಾರ್ಡನ್ನು ಮಾಡೋರಾಗಿದ್ದರೆ ನೀವು ವೋಟರ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ನ್ಯೂ ಯೂಸರ್ ಅನ್ನೋ ಆಪ್ಷನ್ ಇದೆಯಲ್ಲ, ಕೆಳಗಡೆ ನ್ಯೂ ಯೂಸರ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ಒಂದು ನಿಮ್ಮ ಮೊಬೈಲ್ ನಂಬರ್ನ ಹಾಕಬೇಕು. ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿ ಸೆಂಡ್ ಒ ಟಿ ಪಿ ಅಂತ ಕೊಡಿ. ಸೆಂಡ್ ಒ ಟಿ ಪಿ ಅಂತ ಕೊಟ್ಟ ತಕ್ಷಣ ನಿಮಗೆ ಒ ಟಿ ಪಿ ಬಂದಿರುತ್ತೆ. ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಿ, ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿಕೊಂಡು ಇಲ್ಲಿ ನೀವು ನಿಮ್ಮ ಫಸ್ಟ್ ನೇಮನ್ನು ಹಾಕಿ, ಎರಡನೇದಾಗಿ ನಿಮ್ಮ ಅಡ್ರೆಸ್ಸನ್ನು ಹಾಕಿ, ಅಡ್ರೆಸ್ಸನ್ನು ಹಾಕಿ ಮತ್ತು ಇಲ್ಲಿ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ಅಲ್ಲಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ಮತ್ತೆ ಇದೇ ಪೇಜ್ ಓಪನ್ ಆಗುತ್ತೆ. ವೋಟರ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನ್ಯೂ ವೋಟರ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಈಗ ಮೊಬೈಲ್ ನಂಬರ್ ಯಾವುದನ್ನು ಹಾಕಿ ರಿಜಿಸ್ಟರ್ ಆಗಿರ್ತೀರಿ ಆ ಒಂದು ಮೊಬೈಲ್ ನಂಬರ್ನ ಹಾಕಿ ಮತ್ತು ಅದೇ ಪಾಸ್ವರ್ಡನ್ನು ಹಾಕಿ ಸೆಂಡ್ ಒ ಟಿ ಪಿ ಅಂತ ಕೊಡಿ. ಸೆಂಡ್ ಒ ಟಿ ಪಿ ಅಂತ ಕೊಟ್ಟ ತಕ್ಷಣ ನಿಮಗೆ ಒ ಟಿ ಪಿ ಬಂದಿರುತ್ತೆ. ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಲಾಗಿನ್ ಅಂತ ಕೊಡಿ. ಲಾಗಿನ್ ಆದ ತಕ್ಷಣ ಮತ್ತೆ ಅದೇ ಪೇಜ್ ಓಪನ್ ಆಗುತ್ತೆ. ಮತ್ತು ನೀವು ವೋಟರ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ವೋಟರ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. Let start ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಹೊಸದೇನಾದರೂ ಅಪ್ಲೈ ಮಾಡ್ತಿದ್ರೆ ಒಂದನೇ ಆಪ್ಷನ್ನ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಅಂತ ಕೊಡಿ. ಇನ್ನು ಈ ಒಂದು ಇಂಟರ್ಫೇಸ್ನಲ್ಲಿ ನೀವು ಮೊದಲಿಗೆ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊರಿ, ಎರಡನೇದಾಗಿ ನಿಮ್ಮ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊರಿ, ಮೂರನೇದಾಗಿ ನಿಮ್ಮ ಒಂದು ಮತಕ್ಷೇತ್ರ ಯಾವ್ದು ಬರುತ್ತೆ ಆ ಒಂದು ಮತಕ್ಷೇತ್ರವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ನಿಮ್ಮ ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡಬೇಕು. ಏನು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿಯಾಗಿರುತ್ತೆ ಅದೇ ರೀತಿಯಾಗಿ ಒಂದು ಡೇಟ್ ಆಫ್ ಬರ್ತನ್ನು ಹಾಕಬೇಕು. ಇಲ್ಲಿ ಮೊದಲಿಗೆ ವರ್ಷದ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ನೀವು ಮೊದಲಿಗೆ ನಿಮ್ಮ ವರ್ಷವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಸೈಡಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ ಒಂದು ತಿಂಗಳನ್ನು ಚೇಂಜ್ ಮಾಡಿಕೊಂಡು ಆನಂತರ ಡೇಟನ್ನು ಸೆಟ್ ಮಾಡಿ ಸೆಟ್ ಮಾಡಿ ಓಕೆ ಅಂತ ಕೊಡಬೇಕು. ಇನ್ನು ಅದರ ಕೆಳಗಡೆ document of proof of date of birth ಅಂತ ಇರುತ್ತೆ. ನಾರ್ಮಲಾಗಿ ಎಲ್ಲರೂ ಇದಕ್ಕೆ ಆಧಾರ್ ಕಾರ್ಡನ್ನೇ ಕೊಡಿ. ಸೊ ಆಧಾರ್ ಕಾರ್ಡನ್ನು ಕೊಟ್ಟು ನೀವು ಇದಕ್ಕೆ ಆಧಾರ್ ಕಾರ್ಡನ್ನು ಅಪ್ಲೋಡನ್ನು ಕೊಡಬೇಕಾಗುತ್ತೆ. ಆಧಾರ್ ಕಾರ್ಡನ್ನು ಅಪ್ಲೋಡನ್ನು ಕೊಡಿ. ನೀವು ನೀವು ಇಲ್ಲಿ ಈ ರೀತಿಯಾಗಿ ಎಡಿಟ್ ಕೂಡ ಮಾಡ್ಕೋಬೋದು. ಏನಾದರೂ ಕರೆಕ್ಟಾಗಿದ್ದರೆ ನೀವು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಇದಾದ ತಕ್ಷಣ ನೀವು ಇಲ್ಲಿ ಒಂದು ನಿಮ್ಮ ಫೋಟೋ ಕಾಪಿಯನ್ನು ಅಪ್ಲೋಡ್ ಮಾಡಬೇಕು. ಸೊ ನಿಮ್ಮ ಒಂದು ಫೋಟೋ ಕಾಪಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫೋಟೋ ಕಾಪಿ ಸೆಲೆಕ್ಟ್ ಮಾಡಿಕೊಂಡು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಏನಾದರೂ ಚೇಂಜಸ್ ಬೇಕಾದರೆ ನೀವು ಎಡಿಟ್ ಕೂಡ ಮಾಡ್ಕೋಬೋದು ಅಲ್ಲಿ. ಸೊ ಇಲ್ಲಿ ಸೆಲೆಕ್ಟ್ ಜೆಂಡರ್ ಅಂತ ಇರುತ್ತೆ, ಜೆಂಡರ್ನ ಸೆಲೆಕ್ಟ್ ಮಾಡಿ. ಮೊದಲನೇದಾಗಿ ನಿಮ್ಮ ಒಂದು ನೇಮನ್ನು ಹಾಕಿ. ಎರಡನೇದಾಗಿ ಇಲ್ಲಿ ಕನ್ನಡದಲ್ಲಿ ಬಂದಿರುತ್ತೆ. ಸೊ ಅದನ್ನು ನೀವು ಏನಾದರೂ ಮಿಸ್ಟೇಕ್ಸ್ ಆಗಿದ್ದರೆ ನಿಮ್ಮ ಕನ್ನಡ ಕೀಬೋರ್ಡನ್ನು ಯೂಸ್ ಮಾಡಿಕೊಂಡು ಎಡಿಟ್ ಕೂಡ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮ್ಮ ಅಡ್ರೆಸ್ಸನ್ನು ಹಾಕಿ. ಅಡ್ರೆಸ್ ಕೂಡ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕನ್ನಡ ಕೀಬೋರ್ಡ್ ಯೂಸ್ ಮಾಡಿಕೊಂಡು ಎಡಿಟ್ ಮಾಡ್ಕೊಳ್ಳಿ. ಇಲ್ಲಿ ಆಧಾರ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಇದೆಯಲ್ಲ, ಅಲ್ಲಿ ಒಂದು ನಿಮ್ಮ ಆಧಾರ್ ನಂಬರ್ನ ಹಾಕಬೇಕು. ಇನ್ನು ಅದರ ಕೆಳಗಡೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿ. ಇದೆಲ್ಲ ಆದ ತಕ್ಷಣ ನಿಮ್ಗೆ ಏನಾದರೂ ಡಿಸೆಬಿಲಿಟಿ ಇದ್ದರೆ ಆ ಒಂದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಏನೂ ಡಿಸೆಬಿಲಿಟಿ ಇರಲಿಲ್ಲ ಅಂದರೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊರಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮ್ಮ ಒಂದು ಪೇರೆಂಟ್ಸ್ದು ಡೀಟೇಲ್ಸ್ ಕೊಡಬೇಕಾಗುತ್ತೆ. ಫಾದರ್ ಇದ್ದರೆ ಫಾದರ್, ಮದರ್ ಇದ್ದರೆ ಮದರ್. ಸೊ ನೀವು ಕೊಡ್ಬೋದು. ನಾನು ಫಾದರ್ದು ಕೊಡ್ತಾಯಿದ್ದೀನಿ. ಸೊ ಫಾದರ್ದು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೇಗೆ ನೇಮ್ ಇರುತ್ತೋ ಅದೇ ರೀತಿಯಾಗಿ ಒಂದು ನೇಮನ್ನು ಎಂಟರ್ ಮಾಡಿ. ಸೊ ಕನ್ನಡದಲ್ಲಿ ಮಿಸ್ಟೇಕ್ಸ್ ಆಗಿದ್ದರೆ ಅದನ್ನ ಎಡಿಟ್ ಮಾಡಿಕೊಂಡು ನೀವು ಅಪ್ಲೋಡ್ ಕೊಡಬೇಕು. ಮತ್ತು ನಿಮ್ಮ ಅಡ್ರೆಸ್ಸನ್ನು ಹಾಕಿ ಹಾಕಿ ಇಲ್ಲೇನಾದರೂ ಕನ್ನಡದಲ್ಲಿ ಮತ್ತೆ ಮಿಸ್ಟೇಕ್ಸ್ ಇದ್ದರೆ ಎಡಿಟ್ ಮಾಡಿ. ಏನೂ ಇರಲಿಲ್ಲ ಅಂದರೆ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟು ನೀವು ಇಲ್ಲಿ ನಿಮ್ಮ ಅಡ್ರೆಸ್, ನಿಮ್ಮ ಒಂದು ಮನೆ ಅಡ್ರೆಸ್ಸನ್ನು ಹಾಕಬೇಕು. ನಿಮ್ಮ ಫಾದರ್ ವೋಟರ್ I D ಹಿಂದಿನ ಸೈಡು ಕೊಟ್ಟಿರ್ತಾರೆ. ಸೊ ಅದನ್ನು ಕೊ ನೋಡಿ ನೀವು ಈ ಎಲ್ಲ ರೀತಿಯಾಗಿ ಒಂದು ಫಿಲಪ್ಪನ್ನು ಮಾಡಬೇಕು. ಮೊ ಮನೆ ನಂಬರ್ನ ಹಾಕಿ. ಎರಡನೇದಾಗಿ ಇಲ್ಲಿ ನಿಮ್ಮ ವಾರ್ಡ್ ನಂಬರ್ನ ಹಾಕಿ. ಇಲ್ಲಿಯೂ ಕೂಡ ಕನ್ನಡದಲ್ಲಿ ಬರುತ್ತೆ. ಸೊ ನೀವು ಏನಾದರೂ ಮಿಸ್ಟೇಕ್ಸ್ ಆದರೆ ನೀವು ಈ ರೀತಿಯಾಗಿ ಕನ್ನಡ ಟೈಪಿಂಗನ್ನು ಯೂಸ್ ಮಾಡಿಕೊಂಡು ಎಡಿಟ್ ಮಾಡ್ಕೋಬೋದು. ಸೊ ಎಲ್ಲ ರೀತಿಯಾಗಿ ಇಲ್ಲಿ ಫಿಲಪ್ಪನ್ನು ಮಾಡಬೇಕು ಸರಿಯಾಗಿ. ಸೊ ನಿಮ್ಮ ಪೋಸ್ಟ್ ಆಫೀಸನ್ನು ಕೂಡ ಹಾಕಬೇಕಾಗತ್ತೆ. ಎ ಬಾರ್ ಪಿ ಅಂತ ಕೊಟ್ಟು ನಿಮ್ಮ ಪೋಸ್ಟ್ ಆಫೀಸನ್ನು ಕೂಡ ಹಾಕಿ. ಇಲ್ಲಿ ಕನ್ನಡದಲ್ಲೂ ಟೈಪ್ ಆಗುತ್ತೆ. ಆನಂತರ ನಿಮ್ಮ ಒಂದು ಪಿನ್ ಏರಿಯಾ ಪಿನ್ ಕೋಡನ್ನು ಹಾಕಿ.
ಏರಿಯಾ ಪಿನ್ ಕೋಡ್ ಆದಮೇಲೆ ನೀವು ಒಂದು ನಿಮ್ಮ ಒಂದು ತಾಲೂಕನ್ನು ಹಾಕಿ ತಾಲೂಕನ್ನು ಹಾಕಿ ಇಲ್ಲಿ ಕನ್ನಡದಲ್ಲಿಯೂ ಟೈಪ್ ಆಗುತ್ತೆ. ಸೊ ನೀವು ಅಡ್ರೆಸ್ ಪ್ರೂಫ್ ಅಂತೇಳಿ ಒಂದು ಡಾಕ್ಯುಮೆಂಟ್ ಕೊಡಬೇಕಾಗುತ್ತೆ. ಇಲ್ಲಿಯೂ ಕೂಡ ಆಧಾರ್ ಕಾರ್ಡನ್ನೇ ಕೊಡಿ. ಆಧಾರ್ ಕಾರ್ಡನ್ನು ಮತ್ತೊಮ್ಮೆ ನೀವು ಅಪ್ಲೋಡ್ ಕೊಡಬೇಕಾಗತ್ತೆ. ನೀವು ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಲೋಡ್ ಕೊಡ್ಬೋದು. ಸೊ ಇಲ್ಲಿ ರಿಲೇಷನ್ ಟೈಪ್ ಅಂತ ಇದೆ. ಮನೆಯವರದೇ ವಾರ್ಡ್ನಲ್ಲಿ ನಿಮ್ಮ ಹೆಸರು ಬರಬೇಕಾದ್ರೆ ಸೊ ಈ ಒಂದು ಪ್ರೊಸೀಜರ್ ಫಾಲೋ ಮಾಡಲೇಬೇಕಾಗತ್ತೆ. ಸೊ ನಿಮ್ಮ ಫಾದರ್ದು ವೋಟಿಂಗ್ ಕಾರ್ಡ್ ಇದ್ದರೆ ಫಾದರ್ದಂತ ಹಾಕಿ, ಮದರ್ದಿದ್ದರೆ ಮದರ್ ಅಂತ ಹಾಕಿ. ಇನ್ನು ಇದ್ರ ಕೆಳಗಡೆ ಅವರ ಒಂದು ವೋಟಿಂಗ್ ಕಾರ್ಡ್ನಲ್ಲಿ ನೇಮ್ ಹೇಗಿರುತ್ತೋ ಅದೇ ರೀತಿಯಾಗಿ ನೇಮನ್ನು ಹಾಕಿ. ನೇಮನ್ನು ಹಾಕಿ ಅವರ ಒಂದು ವೋಟಿಂಗ್ ಕಾರ್ಡ್ ನಂಬರ್ನ ಹಾಕಬೇಕು. ಇಲ್ಲಿ ವೋಟರ್ I D number ಅಂತ ಇದೆಯಲ್ಲ, ನಿಮ್ಮ ತಂದೆಯ ವೋಟರ್ I D ನಂಬರನ್ನು ಹಾಕಬೇಕು. ವೋಟರ್ I D ನಂಬರನ್ನು ಸರಿಯಾಗಿ ಹಾಕಿ, ಯಾಕಂದರೆ ವಾರ್ಡ್ ಚೇಂಜ್ ಆಗ್ಬೋದು. ಸೊ ಇದೆಲ್ಲ ಆದ ತಕ್ಷಣ ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟು ನೀವು ಮೊದಲನೇದಾಗಿ ಇಲ್ಲಿ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಎರಡನೇದಾಗಿ ನಿಮ್ಮ ಒಂದು ಊರಿನ ಹೆಸರನ್ನು ಟೈಪ್ ಮಾಡಿ. ಮೂರನೇದಾಗಿ ಈ ಒಂದು ಡೇಟ್ ಕೇಳಿರ್ತಾರೆ, ನೀವು ಅದಕ್ಕೆ ಜಸ್ಟ್ ಓಕೆ ಮಾತ್ರ ಕೊಡಬೇಕು, ಅಲ್ಲೇನು ಚೇಂಜಸ್ ಮಾಡಬೇಡಿ. ಸೊ ಇನ್ನು ಕೆಳಗಡೆ ಪ್ಲೇಸ್ ಆಫ್ ಅಪ್ಲಿಕೇಶನ್ ಅಂತ ಇರುತ್ತೆ, ಅಲ್ಲಿಯೂ ಕೂಡ ನಿಮ್ಮ ಊರು ಊರಿನ ಹೆಸರನ್ನೇ ಕೊಡಿ. ಸೊ ಇನ್ನು ಡನ್ ಅಂತ ಕೊಡಬೇಕು. ಅಪ್ಲಿಕೇಶನ್ನ ಫಿಲ್ ಮಾಡಿರ್ತೀರಿ, ಸೊ ಅದೆಲ್ಲ ರೀತಿಯಾಗಿ ಇಲ್ಲಿ ಮತ್ತೊಮ್ಮೆ ಪ್ರಿವ್ಯೂ ಆಗುತ್ತೆ, ಅಂದರೆ ತೋರಿಸಿರ್ತಾರೆ. ಅದನ್ನು ನೋಡಿಕೊಂಡು ಸರಿಯಾಗಿದ್ದರೆ ಎಲ್ಲ ರೀತಿಯಾಗಿ ನೀವು ಒಮ್ಮೆ ಚೆಕ್ ಮಾಡಿಕೊಂಡು ಸರಿಯಾಗಿದ್ದರೆ ಕನ್ಫರ್ಮ್ ಅಂತ ಕೊಡಬೇಕು. ಕನ್ಫರ್ಮ್ ಅಂತ ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು I D generate ಆಗುತ್ತೆ. ಸೊ ಈ ಒಂದು ಐ ಡಿಯನ್ನು ಅದು ಕೂಡ ನಿಮ್ಮ ಮೊಬೈಲ್ ನಂಬರ್ಗೂ ಕೂಡ ಮೆಸೇಜ್ ಮುಖಾಂತರ ಬಂದಿರುತ್ತೆ. ನೀವು ಯಾವ ಒಂದು ಮೊಬೈಲ್ ನಂಬರ್ನ ಕೊಟ್ಟಿರ್ತೀರಿ ಆ ಒಂದು ಮೊಬೈಲ್ ನಂಬರ್ಗೆ ಮೆಸೇಜ್ ಮುಖಾಂತರ ಬಂದಿರುತ್ತೆ. ಸೊ ನೀವು ಇದನ್ನು ಸ್ಕ್ರೀನ್ಶಾಟ್ ಕೂಡ ತೆಗೆದಿಟ್ಕೊಳ್ಳಿ. ಯಾಕಪ್ಪ ಅಂದರೆ ಇದು ನಿಮ್ಮ ಒಂದು ವೋಟಿಂಗ್ ಕಾರ್ಡ್ ಎಂಟು ದಿನಗಳಿಗೆ ವೋಟಿಂಗ್ ಕಾರ್ಡ್ ಜನ್ರೇಟ್ ಆಗುತ್ತೆ, ಅಂದರೆ voter I D card number generate ಆಗುತ್ತೆ. ಸೊ ಇಲ್ಲಿ ನೀವು ಇದನ್ನು ಡೈಲಿಯಾಗಿ ಇಲ್ಲಿ ಟ್ರ್ಯಾಕ್ ಕೂಡ ಚೆಕ್ ಮಾಡ್ಕೋಬೋದು. ಇಲ್ಲಿ ಎಕ್ಸ್ಪ್ಲೋರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಟೇಟಸ್ ಆಫ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ನಿಮ್ಮ ಒಂದು ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ತಗೊಂಡಿದ್ದಿರಲ್ಲ ಆ ಒಂದು ಐ ಡಿಯನ್ನು ಇಲ್ಲಿ ಹಾಕಬೇಕು. ಅಥವಾ ನೀವು ಇದೇ ಮೊಬೈಲ್ನಲ್ಲಿ ಏನಾದರೂ ಅಪ್ಲೈ ಮಾಡಿದರೆ ಸೊ ಇಲ್ಲಿ ಅಪ್ಲೈಡ್ ಫಾರ್ಮ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ನೀವು ಲಾಸ್ಟಲ್ಲಿ ನೋಡ್ಬೋದು ನಿಮ್ಮ I D ಕೂಡ ಬಂದಿರುತ್ತೆ. ಜಸ್ಟ್ ಈಗ ನಿಮ್ಮದು ಸಬ್ಮಿಟ್ ಮಾತ್ರ ಆಗಿರುತ್ತೆ. ಸೊ ಇಲ್ಲಿ ನಾನು ಬೇರೆದವ್ರದ್ದು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಒಂದು ನಾಲ್ಕು ಸ್ಟೆಪ್ ಆದಮೇಲೆ ನಿಮ್ಮ ಒಂದು ವೋಟಿಂಗ್ ಕಾರ್ಡ್ ನಂಬರ್ ಬರುತ್ತೆ. ಅಕ್ಸೆಪ್ಟೆಡ್ ಅದಾವ ಅಂದರೆ ಅದ್ರ ಕೆಳಗಡೆ ನಿಮ್ಮ ವೋಟಿಂಗ್ ಕಾರ್ಡ್ ನಂಬರ್ ಜನ್ರೇಟ್ ಆಗಿರುತ್ತೆ. ಸೊ ಅದನ್ನು ಡೌನ್ಲೋಡ್ ಹೇಗೆ ಮಾಡ್ಕೊಳ್ಳೋದಂತ ಕೂಡ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಗಾಯ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.